ವಿರೋಧ ಪಕ್ಷದ ನಾಯಕ ಒಂದು ಒಂದು ಸಾರಿ ಮಾತಾಡೋದ್ಮೇಲೆ ಇಡೀ ಸ್ಟೇಟ್ಗೆ ಹೋಗ್ತದೆ ಅದು. ಪ್ಯಾರಲಲ್ ಗೌರ್ಮೆಂಟ್ ಇದ್ದಂಗೆ ಅವರು ಅವರ ಬಾಯಲ್ಲಿ ಅದನ್ನು ಬರ್ತದೆ ಅಂತಂದರೆ, ಈಗ ಇವ್ರು ಹಂದಿ ತಿನ್ಬಿಟ್ಟು ಬನಶಂಕರಿ ದೇವಸ್ಥಾನಕ್ಕೆ ಹೋಗಲ್ವಾ? ಅಲ್ವಾ?
ಯಾಕಂದ್ರೆ ಹತಾಶ ಮನೋಭಾವನೆ ವಿರೋಧ ಪಕ್ಷ ನಾಯಕ.
ಅವರು ಹತಾಶೆ ಅಲ್ಲ, ಅದಲ್ಲಿ ರಾಜಕಾರಣ ಮಾಡಕ್ಕೆ ಹೋಗ್ತಿದ್ದಾರೆ. dharmasthala ಸತತವಾಗಿ ಎಂಟೊಂಬತ್ತು ವರ್ಷದಿಂದ ಧರ್ಮಸ್ಥಳನ ಹರಾಜಾಗ್ತಿದ್ದಾರೆ ಇವರೆಲ್ಲ. ಅಲ್ಲಿ ಇಲ್ಲಿ ನಿಮಗೆ ಬೆಂಗಳೂರಿನವ್ರಿಗೆ ಗೊತ್ತಾಗದೇ ಇರ್ಬೋದು, ಬಟ್ ಮಂಗಳೂರು ಸುತ್ತಮುತ್ತ ಪಬ್ಲಿಕ್ ಮೀಟಿಂಗ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, dharmasthala ಅವಾಗ ಯಾರು ಕೂಡ ಇವರು ಉಸಿರು ಒಬ್ಬರು ಎತ್ತಲಿಲ್ಲ. ಈವನ್ ಎಸ್ ಐ ಟಿ ರಚನೆ ಮಾಡಿದಾಗಲೂ dharmasthala ಹೆಗ್ಡೆಯವರು ಅವ್ರ ತಮ್ಮ ಮುಖ್ಯಮಂತ್ರಿಗಳ ಮನೆಗೆ ಬಂದು ಮಾಡಿರ್ತಕ್ಕಂಥದ್ದು ಕರೆಕ್ಟ್ ಇದೆ, ಸತ್ಯಾಸತ್ಯತೆ ಹೊರಗಡೆ ಬರಲಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇನ್ನು ಎಸ್ ಐ ಟಿ ಅವರು ಸತ್ಯಾಸತ್ಯತೆನೇನು ಮಾಡಲೇ ಇಲ್ಲ. ಆಗಲೇ ಅವರು ಪಾದಯಾತ್ರೆ ಹೋಗೋದು, ಹೆಗ್ಡೆಯವ್ರಿಗೆ ಅಭಿನಂದನೆ ಮಾಡೋದು, ಯಾರು ಅಭಿನಂದನೆ ಮಾಡಲಿ ಮಾಡದೆ ಹೋಗಲಿ, ಕರ್ನಾಟಕ ಸುತ್ತಮುತ್ತ ಮೂರ್ನಾಲ್ಕು ಸ್ಟೇಟ್ನವರು ಧರ್ಮಸ್ಥಳಕ್ಕೆ ವಿಸಿಟ್ ಮಾಡಿ ನಂಬಿಕೆ ಮೇಲೆ ಅದನ್ನು ವಿಸಿಟ್ ಮಾಡ್ತಾ ಇರ್ತಾರೆ. ಈಗ ಏಳೆಂಟು ವರ್ಷದಿಂದ ಸತತ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿ ಅದು ಮಾಡಿ ಇದು ಮಾಡಿ ಮಾಡ್ತಾ ಇದ್ರಲ್ಲ, ಅದು ಎಸ್ ಐ ಟಿ ತನಿಖೆಯಿಂದ ಹೊರ ಬರ್ತದೆ. ಹೊರ ಬಂದಾದ್ಮೇಲೆ ಇವರೆಲ್ಲ ಏನು ಬೇಕೋ ಅದನ್ನು ಮಾಡಿದರೆ ಆಗೋದು. ಇವರು ಅದರಲ್ಲೂ ರಾಜಕೀಯ ಮಾಡಿಕೊಂಡು ಅಲ್ಲೋಗಿ ಭೇಟಿ ಮಾಡೋದು, ಇಲ್ಲೋಗಿ ಮಾಟ ಮಾಡೋದು.